ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಕೂಡ ನೀವಾಗಲೇ ತಮ್ಮನೇಲಿ ನೋಡಿರ್ತೀರ, ಇವತ್ತು ಕೂಡ ಒಂದು EV vehicle ಜೊತೆ ರಿವ್ಯೂ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಇದು ರಿವ್ಯೂ ಕಮ್ ರೇಂಜ್ ಟೆಸ್ಟ್ ಆಗಿರುತ್ತೆ. ಯಾಕಂದರೆ ಇವ್ರು ಕ್ಲೇಮ್ ಮಾಡ್ತಾ ಇರೋದು ನೋಡಿದ್ರೆ 100 to 170 ಕಿಲೋಮೀಟರ್ಸ್ವರೆಗೂ ಸಿಗುತ್ತಂತೆ ರೇಂಜು. ಸೊ ನಾರ್ಮಲಾಗಿ ನೀವು ಯಾವುದೇ ಗಾಡಿಗಳು ಅಷ್ಟು ಮೈಲೇಜ್ ಕೊಡಲ್ಲ. ಸೊ ಈ ಗಾಡಿ ಕೊಡ್ತಾ ಇದೆ. ಮತ್ತು ಎಲೆಕ್ಟ್ರಿಕ್ ಅಲ್ಲಿ ಬೈಕ್ಗಳು ಕಮ್ಮಿ. ಸೊ ಇವ್ರ ಹತ್ರ pureev ಹತ್ರ ಒಂದು ಎರಡು ಬೈಕ್ಸ್ ಇದೆ. ಸೊ ಎರಡೂ ಬೈಕ್ಸ್ನ ನಾನು ರಿವ್ಯೂ ಮಾಡೋಣ ಅಂತ ಇದ್ದೀನಿ. ಸೊ ಇವತ್ತು ರಿವ್ಯೂ ಮಾಡ್ತಾ ಇರೋ ವೆಹಿಕಲ್ ಬಂದ್ಬಿಟ್ಟು Etryst ಅಂತ. ಸೊ ಅದರಲ್ಲಿ ಇವತ್ತು ರಿವ್ಯೂ ಮಾಡ್ತಾ ಇದ್ದೀವಿ. So range test cum review, so ಎರಡೂ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಗಾಡಿ ಯಾವ ಥರ ಇದೆ ಅಂತ ಒಂದು 360 ವ್ಯೂ ನೋಡ್ಕೊಂಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡಿ. ನೋಡಿ, ನಮ್ಮ ಎದುರುಗಡೆ ಇದೆ Etryst ಅಂತ ಒಂದು pureev ಅವರ ವೆಹಿಕಲ್ಲು. ಸೊ ಇದು ಆಲ್ಮೋಸ್ಟು ನೋಡೋಕ್ಕೆಲ್ಲ ನಮ್ಮ ಕನ್ವೆನ್ಷನಲ್ ಪೆಟ್ರೋಲ್ ಬೈಕ್ಸ್ ಥರನೇ ಕಾಣಿಸ್ತಾ ಇದೆ. ನಿಮಗೆ ಡಿಫ್ರೆನ್ಸನ್ನು ಕೂಡ ಗೊತ್ತಾಗುತ್ತೆ. ಇಲ್ಲಿ ಬ್ಯಾಟ್ರಿ ನಿಮಗೆ ಇಲ್ಲಿ ಪ್ಲೇಸ್ಮೆಂಟ್ ಇರುತ್ತೆ, ಮತ್ತು ಟ್ಯಾಂಕ್ ಇರೋ ಕಡೆ ನಿಮಗೆ ಚಾರ್ಜಿಂಗ್ ಸಾಕೆಟ್ ಕೊಡ್ತಾರೆ. ಸೊ ಇದೆಲ್ಲ ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಈ ಗಾಡಿನೇ ಇವಾಗ ನಾವು ರೇಂಜ್ ಟೆಸ್ಟ್ ಮಾಡೋಣ ಅಂತ ಹೊರಟಿದ್ದೀನಿ. ಸೊ ಈ ಗಾಡಿ 105 ಕಿಲೋಮೀಟರ್ಸಿಂದ 170 ಕಿಲೋಮೀಟರ್ಸ್ವರೆಗೂ ರೇಂಜ್ ಸಿಗುತ್ತೆ. ಇದರಲ್ಲೂ ಕೂಡ 3 ಮೋಡ್ ಸಿಗುತ್ತೆ, ಒಂದು ಈಕೋ, ಒಂದು ರೈಡ್ ಮೋಡು ಮತ್ತು ಒಂದು ಸ್ಪೋರ್ಟ್ಸ್ ಮೋಡು. ಸೊ ಯಾವ ಯಾವ ಮೋಡಲ್ಲಿ ಎಷ್ಟೆಷ್ಟು ಕಿಲೋಮೀಟ್ರ್ ಇದೆ ಅಂತ ನಿಮ್ಗೆ ಹೋಗ್ತಾ ಹೇಳ್ತೀನಿ. ಸೊ ಈಗ ಬ್ಯಾಟ್ರಿ ಫುಲ್ ಆಗಿದೆ, ರೇಂಜ್ ಟೆಸ್ಟು ಸ್ಟಾರ್ಟ್ ಮಾಡೋಣ.
ಓಕೆ, ಸೊ ಗಾಡಿ ಫುಲ್ ಚಾರ್ಜ್ ಆಗಿದೆ, ಕೊಟ್ಟಿದ್ದಾರೆ. Etryst ಏನಂತ ಅದು ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಬರ್ತಾಯಿಲ್ಲ, ಬಟ್ ಪ್ಯೂರ್, ಇದೊಂದು ಗ್ಯಾಪ್ನ ಇಟ್ಕೊಳ್ಳಿ. Pure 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 EV ಅವರ ಒಂದು ಬೈಕ್ ಇದು. ಸೊ ನೋಡಿ, ಅವಾಗೆ ನೋಡಿದ್ದೀರಲ್ಲ. ಸೊ ಈಗ ನೀಟಾಗಿ ರೇಂಜ್ ಟೆಸ್ಟ್ನ ಮಾಡೋಣ. ಫುಲ್ಲು ಬ್ಯಾಟ್ರಿ ಚಾರ್ಜ್ ಆಗಿದೆ. ಸೊ ಹೋಗ್ತಾ ಹೋಗ್ತಾ ಹಾಗೆ ನಿಮಗೆ ನಾನು ಎಲ್ಲ ಡೀಟೇಲ್ಸು ಹೇಳ್ತಾ ಹೋಗ್ತೀನಿ, ಇದ್ರ ಫೀಚರ್ಸ್ ಕೂಡ ಹಂಗೆ on the go range test ಮಾಡಿಕೊಂಡೆ ಎಲ್ಲ ಹೇಳ್ತಾ ಹೋಗ್ತೀನಿ. ಸೊ ಈಗ ಫಸ್ಟು ನಾವು ಒಂದು ಆ್ಯಪ್ ಇದೆ, ಸ್ಮಾರ್ಟ್ BMS app ಅಂತ. ಓಕೆ, ಸೊ ಇವಾಗ 700 ಇದು ನಂಬರು. ಇದು ಬ್ಯಾಟ್ರಿ ನಾನು ಬ್ಲೂಟೂತಲ್ಲಿ ಕನೆಕ್ಟ್ ಮಾಡಿಕೊಂಡ್ರೆ ನಮಗೆ ರೇಂಜ್ ಎಲ್ಲ ತೋರಿಸುತ್ತೆ.
ಸೊ 100% ಇದೆ ನೋಡಿ. ಸೊ 100% ಒಂದು ಸ್ಕ್ರೀನ್ಶಾಟ್ ಹಿಡ್ದು ಹಾಕಿರ್ತೀನಿ ನೋಡಿ. ಇದರಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಬರುತ್ತೆ. ಪ್ರತಿಯೊಂದು ಬ್ಯಾಟ್ರಿದು ಇಲ್ಲಿ ನಿಮಗೆ ಲೈಫೆಲ್ಲ ತೋರಿಸ್ತಾ ಇರುತ್ತೆ. ಸೊ ಯಾವುದನ್ನ ಬ್ಯಾಟ್ರಿ ಹೋಗಿದ್ರೆ ಆ ಬ್ಯಾಟ್ರಿ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು, ಆ ಸ್ಟ್ರಿಂಗ್ ಮಾತ್ರ. ಸೊ 20 ಸ್ಟ್ರಿಂಗ್ ಇದೆ ಇದರಲ್ಲಿ. ಪ್ಲಸ್ ಇವಾಗ ಇದು ಓಡಿಯೋಮೀಟ್ರು 12 ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ 12 ಇದೆ, 0012. ಅದು ಕ್ಯಾಮ್ರಾದಲ್ಲಿ ನಿಮಗೆ ಫ್ಲ್ಯಾಶಿ ಫ್ಲ್ಯಾಶಿ ಥರ ಕಾಣಿಸುತ್ತೆ, ಬಟ್ ಇಲ್ಲಿ ನೀಟಾಗಿ 12 ಕಿಲೋಮೀಟ್ರ್ ಇದೆ. ಸೊ 12 ಕಿಲೋಮೀಟ್ರು 100% ಚಾರ್ಜು. ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ ನೋಡೋಣ. ಇದರಲ್ಲಿ 3 ಮೋಡ್ ಇದೆ ಸೇಮು, 1, 2, 3. ಸೊ ಯಾವ್ಯಾವ ಮೋಡ್ ಅಂತಲೂ ನಾನು ನಿಮಗೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಬನ್ನಿ, ಫಸ್ಟು ಇಲ್ಲಿಂದ ಸೀದಾ ಹೈವೇ ಕಡೆಗೆ ಹೋಗೋಣ. ದೇವರೇ ಕಾಪಾಡಪ್ಪ. ಎಲೆಕ್ಟ್ರಿಕ್ ಬೈಕು ಸೂಪರಾಗಿರುತ್ತೆ. ಓಕೆ, ಸೊ ಮೇನ್ ರೋಡ್ಗೆ ಹೋಗಿ ಅಲ್ಲಿ ಕ್ಯಾಮ್ರಾ ಆನ್ ಮಾಡ್ತೀನಿ. ಸೊ ಇನ್ನೇನು ಆಲ್ಮೋಸ್ಟು ಹೈವೇ ಹತ್ರ ಬಂದೆ. ಈಗ ಸ್ವಲ್ಪ ಸೈಡ್ ರೋಡ್ಗಳಲ್ಲಿ ತುಂಬ ಹಳ್ಳ ದಿನ ಎಲ್ಲ ಇದ್ದು ಸಾಕಾದಾಗಿ ಸಸ್ಪೆನ್ಷನ್ ಎಲ್ಲ ಸಾಕಾದಾಗಿ ಬಂತು. ಮತ್ತು ಸ್ಪೀಡು ಅಷ್ಟೇ ಸಾಕಾದಾಗಿದೆ. ಇದರಲ್ಲಿ ಟಾರ್ಕ್ ಸೂಪರ್ ಆಗಿದೆ, 60 ನ್ಯೂಟನ್ ಮೀಟರ್ಸ್ ಟಾರ್ಕ್ ಇದೆ. ಸೊ ಸಿಕ್ಕಾಪಟ್ಟೆ ಟಾರ್ಕ್ ಪ್ರೊಡ್ಯೂಸ್ ಮಾಡುತ್ತೆ, ರಭಸದಂಗೆ ಹೋಗುತ್ತೆ ಗಾಡಿ. ಸೊ ನಿಮಗೆ ಥ್ರಾಟಲ್ಗೂ ಮತ್ತು ಹಬ್ಗೂ ರೆಸ್ಪಾನ್ಸ್ ತುಂಬ ಕ್ವಿಕ್ಕಾಗಿದೆ. ನೀವು ಇಲ್ಲಿ ಕೊಟ್ಟ ತಕ್ಷಣ ಹಿಂಗೆ ಝೀ ಅಂತ ಹೋಗುತ್ತೆ. ಮತ್ತು ಇದು ಎರಡೂ ಡಿಸ್ಕ್ ಇರೋದ್ರಿಂದ ಸ್ವಲ್ಪ ಬ್ರೇಕಿಂಗೂ ಸೂಪರ್ ಆಗಿದೆ, ಎಫಿಷಿಯೆಂಟ್ ಆಗಿದೆ ಬ್ರೇಕಿಂಗು ಹೇಳಬೇಕು ಅಂತಂದರೆ. ಮುಂದೆಗಡೆ ಕೂಡ ಡಿಸ್ಕ್ ಬ್ರೇಕ್ ಬರುತ್ತೆ ಮತ್ತು ಹಿಂದೆ ಕೂಡ ಡಿಸ್ಕ್ ಬ್ರೇಕ್ ಬರುತ್ತೆ. ಪ್ಲಸ್ ಈ ಡಿಸ್ಕ್ ಬ್ರೇಕ್ ಬಂದ್ಬಿಟ್ಟು ನಿಮಗೆ ಪವರ್ನ ರೀಜನ್ರೇಟ್ ಮಾಡುತ್ತೆ, ರೀಜನ್ರೇಟಿವ್ ಟೆಕ್ನಾಲಜಿ ಇರುವಂಥ ಡಿಸ್ಕ್ ಬ್ರೇಕ್ಸ್ ಇವು. ಸೊ ನೀವು ಯಾವಾಗ ಯಾವಾಗ ಬ್ರೇಕ್ ಹಿಡಿತೀರೋ ಸೊ ಆ ಪವರ್ ಒಂದು ಸ್ವಲ್ಪ ಏನೇನು ಫ್ರಿಕ್ಷನ್ ಪವರ್ ಜನ್ರೇಟ್ ಆಗುತ್ತೆ ಅದೆಲ್ಲ ನಿಮಗೆ ಬ್ಯಾಟ್ರಿಗೆ ಚಾರ್ಜ್ ಆಗ್ತಾ ಇರುತ್ತೆ. ಅದರಿಂದ ಇವರು ನಿಮಗೆ ಕಿಲೋಮೀಟ್ರುಗಳನ್ನ ಜಾಸ್ತಿ ಕೊಡೋಕ್ಕೆ ಸಾಧ್ಯ. ಇದು ಸ್ವಲ್ಪ ವೆಯ್ಟು ಇರೋದ್ರಿಂದ ಗಾಡಿ ಒಂಥರ ರೋಡ್ ಪ್ರೆಸೆನ್ಸು ಚೆನ್ನಾಗಿದೆ. ಪ್ಲಸ್ ಟ್ಯಾಂಕು ಸ್ವಲ್ಪ ನೋಡೋಕ್ಕೆ ಹ್ಯೂಜ್ ಹೆವಿಯಾಗಿ ಕಾಣಿಸುತ್ತೆ. ಮತ್ತು ಸ್ಟೇಬಲ್ ಇದೆ ಗಾಡಿ. ಗಾಳಿಗಾಗಲಿ ಅಥವಾ ಜಾಸ್ತಿ ವಾಬಲ್ ಆಗೋದು ಅಥವಾ ಹಿಂಗೆ ಹಿಂಗೆ ಗಾಳಿಗೆ ಹಿಂಗೆ ಹಿಂಗೆ ಅಳ್ಳಾಡೋದು ಈ ಥರ ಎಲ್ಲ ಇಲ್ಲ, ಸ್ವಲ್ಪ ಸ್ಟೇಬಲ್ ಆಗಿದೆ ರೋಡ್ ಮೇಲೆ. ಇದರಲ್ಲಿ ನಿಮಗೆ 3 ಮೋಡ್ ಬರುತ್ತೆ. ಒಂದು ರೈಡ್ ಮೋಡು, ಒಂದು ಓವರ್ ಕ್ರಾಸ್ ಮೋಡು, ಇನ್ನೊಂದು ಬಂದ್ಬಿಟ್ಟು ಥ್ರಿಲ್ ಮೋಡ್ ಅಂತ. ಸೊ ಥ್ರಿಲ್ ಮೋಡಲ್ಲಿ ನಿಮಗೆ 85ವರೆಗೂ ಟಾಪ್ ಸ್ಪೀಡ್ ಇದೆ, 85 ಟಾಪ್ ಸ್ಪೀಡು. ಈಗ ನಾವು ಥ್ರಿಲ್ ಮೋಡಲ್ಲೇ ಹೋಗ್ತಾ ಇರೋದು. ಸೊ ಇನ್ನೆರಡು ಮೋಡಲ್ಲೂ ಕೂಡ ನಿಮಗೆ ಒಳ್ಳೊಳ್ಳೆ ಸ್ಪೀಡು ಸಿಗುತ್ತೆ, 45, 60 ಈ ಥರ ಒಳ್ಳೊಳ್ಳೆ ಸ್ಪೀಡ್ಗಳು ಸಿಗುತ್ತೆ. ಈಗ ಸದ್ಯಕ್ಕೆ ನಾನು ಥ್ರಿಲ್ ಮೋಡಲ್ಲೇ ಓಡಿಸ್ತಾ ಇದ್ದೀನಿ ಗಾಡಿನ.
ಮತ್ತು ಟೈರ್ ಕೂಡ ನಿಮಗೆ ಮುಂದೆ 18 ಇಂಚು ಬಂದರೆ ಹಿಂದೆಗಡೆ 17 ಇಂಚು ಬರುತ್ತೆ. ಸೊ ಟೈರ್ ಪ್ರೊಫೈಲು ಅದು ಅಲೈಸು ಕೂಡ ಬರುತ್ತೆ ನಿಮಗೆ. ಪ್ಲಸ್ ಟ್ಯೂಬ್ಲೆಸ್ ಇದೆ ಇದರಲ್ಲಿ. ಸೊ ಎರಡು ನಿಮಗೆ ಟ್ಯೂಬ್ಲೆಸ್ ಸಿಗುತ್ತೆ. ಸೊ ಪಂಚರ್ ಆದರೂ ಎಲ್ಲೋ ಏನೋ ಗಾಡಿ ನಿಲ್ಲಿಸಿ ತಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ವೀಲ್ ಬಿಚ್ಕೊಂಡು ಹೋಗಿ ಪಂಚರ್ ಹಾಕ್ಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಟ್ಯೂಬ್ಲೆಸ್ ಇದ್ದರೆ ನಿಮಗೆಲ್ಲ ಗೊತ್ತು ಎಷ್ಟು ಈಸಿ ಅಂತ, ಕನ್ವೀನಿಯೆಂಟ್ ಆಗಿರುತ್ತೆ. ಪಂಚರ್ ಗಿಂಚರ್ ಆಯಿತು ಅಂತಂದರೆ ನೀವು ಅದೇ ಪಂಚರ್ ಆಗಿರೋ ಟೈರಲ್ಲೇ ಪಂಚರ್ ಅಂಗಡಿವರೆಗೂ ಆರಾಮಾಗಿ ಹೋಗ್ಬಿಟ್ಟು ಪಂಚರ್ ಹಾಕ್ಸ್ಕೋಬೋದು. ಅದೊಂದು ಒಳ್ಳೆ ಅಡ್ವಾಂಟೇಜು. ಪ್ಲಸ್ಸು ಇದರಲ್ಲೂ ಕೂಡ 4 ಕೀ ಪ್ಲಸ್ 2 ರಿಮೋಟ್ ಕಂಟ್ರೋಲ್ ಕೊಡ್ತಾರೆ. 4 ಕೀ ಕನ್ವೆನ್ಷನಲ್ ಕೀ, 2 remote control. So remote control keyless entry ಮತ್ತು ಕೀಲೆಸ್ ಡ್ರೈವ್, ಒಂಥರ ಪ್ರೀಮಿಯಮ್ ಕಾರ್ ಫೀಲಿಂಗು. ಇವಾಗೆಲ್ಲ ಕಾರಲ್ಲಿ ಯೂಶ್ವಲಿ ಎಲ್ಲ ನಿಮಗೆ ಕೀಲೆಸ್ ಎಂಟ್ರಿ, ಕೀಲೆಸ್ ಡ್ರೈವೇ ಇರೋದು. ಸೊ ಅದೇ ಥರನೇ ಬೈಕಿಗೂ ಬಂದಿದೆ, ತುಂಬ ಅನುಕೂಲ. ಮತ್ತು ಬ್ಯಾಟ್ರಿ ಇದರದ್ದು 3.5 ಕಿಲೋವ್ಯಾಟ್ ಬ್ಯಾಟ್ರಿ ಕೂಡ ಸಿಗುತ್ತೆ ಇದರಲ್ಲಿ. ಸೀಟ್ ಮಾತ್ರ ಸೂಪರ್ ಆಗಿದೆ. ಸೀಟು ನಾನು ನಿಮಗೆ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಹಿಂಗೆ ಒಂಥರ ಕರ್ವ್ ಶೇಪಲ್ಲಿದೆ. ಸೊ ನೀಟಾಗಿ ನಿಮ್ಮ ಬ್ಯಾಕು ಆರಾಮಾಗಿ ಕುತ್ಕೊಂಡಿರುತ್ತೆ, ಅತ್ತ ಇತ್ತ ಅಳ್ಳಾಡಲ್ಲ, ಸಖತ್ತಾಗಿದೆ. ಸಸ್ಪೆನ್ಷನ್ ಕೂಡ ಮುಂದೆ ಮತ್ತು ಹಿಂದೆ ಚೆನ್ನಾಗಿದೆ. ಸಸ್ಪೆನ್ಷನ್ ಕೂಡ ಹಳ್ಳದಲ್ಲೆಲ್ಲ ಸಣ್ಣ ಸಣ್ಣ ಹಂಪ್ಸು ಮತ್ತು ಸಣ್ಣ ಸಣ್ಣ ಹಳ್ಳಗಳಲ್ಲಿ ನಿಮ್ಗೆ ಅಷ್ಟೊಂದು ಫೀಲ್ ಆಗ್ತಾಯಿಲ್ಲ. ಬ್ರೇಕಿಂಗು ಇದರಲ್ಲಿ ಇನ್ನೊಂದೇನಂತಂದರೆ, ನಾವು ನಾರ್ಮಲಾಗಿ ಪೆಟ್ರೋಲ್ ಗಾಡಿ ಓಡಿಸೋವಾಗ ಬ್ರೇಕು ರೈಟ್ ಕಾಲಲ್ಲಿ, ಗೇರ್ ಲೆಫ್ಟ್ ಕಾಲಲ್ಲಿ ಹಾಕ್ತಾ ಇರ್ತೀವಿ. ಸೊ ಇದು ಒಂದು ಗೇರ್ ಇಲ್ಲ, ಇನ್ನೊಂದು ಬ್ರೇಕು ರೈಟ್ ಸೈಡಲ್ಲಿ ಇಲ್ಲ ನೋಡಿ ಇಲ್ಲಿ. ಅದೇನಾಗುತ್ತೆ ಅಂದರೆ, ನಾವು ಅದು ನೋಡಿಸಿ ಸಡನ್ನಾಗಿ ಇದು ಶಿಫ್ಟ್ ಆದಾಗ ನಮ್ಮ ಕಾಲು ಎನಿ ಟೈಮು ಹಿಂಗೆ ಹಿಂಗೆ ಅಂತ ಇರುತ್ತೆ, ಈ ಥರ ಬ್ರೇಕ್ ಹೊಡೆಯೋಕ್ಕೆ ಮತ್ತು ಗೇರ್ ಹಾಕೋಕ್ಕೆ ಇದು ಮಾಡ್ತಾ ಇರುತ್ತೆ ಸ್ಟಾರ್ಟಿಂಗಲ್ಲಿ ಮಾತ್ರ. ಆಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಹೋದ್ಮೇಲೆ ಸರಿ ಹೋಗುತ್ತೆ. ಸೊ ಎರಡು disc brake. So rear disc ಬ್ರೇಕನ್ನು ನೀವು ಕೈಯಲ್ಲೇ ಹಾಕಬೇಕಾಗತ್ತೆ. ಸೊ ಕಂಟ್ರೋಲ್ ಸಿಗುತ್ತೆ ನಿಮಗೆ ಆರಾಮಾಗಿ. 85 ಟಾಪ್ ಸ್ಪೀಡ್ ಇದು. ಸೊ 85 ಟಾಪ್ ಸ್ಪೀಡಲ್ಲಿ ನಿಮಗೆ ರೇಂಜ್ ಬಂದ್ಬಿಟ್ಟು 105 ಕಿಲೋಮೀಟರ್ಸ್ ಕೊಡುತ್ತೆ. ನಿಮಗೆ ರೈಡ್ ಮೋಡಲ್ಲಿ ಬಂದ್ಬಿಟ್ಟು 170 ಕಿಲೋಮೀಟ್ರ್ ಕ್ಲೇಮ್ ಮಾಡ್ತಾ ಇರೋದು ನಮ್ಮ pureev ಅವರು. ಸೊ pureevಯಿಂದ ಒಳ್ಳೊಳ್ಳೆ ಗಾಡಿಗಳಿದೆ. ಸೊ ನೀವು ಹತ್ತಿರದ ಶೋರೂಮ್ಗಳಿಗೆ ಹೋಗಿ ಟ್ರೈ ಮಾಡಿ. ಸದ್ಯಕ್ಕೆ ಇವಾಗ ನಾವು ಕೋಲಾರ ಡಿಸ್ಟಿಕ್ನ ಮಾಲೂರು ತಾಲೂಕಿನಲ್ಲಿರುವಂಥ ಒಂದು pureevಗೆ ಬಂದಿದ್ವಿ. ಅಲ್ಲಿಂದನೇ ಗಾಡಿ ನಾವು ತೊಗೊಂಡಿರೋದು. ಸೊ ಅವರ ಅಡ್ರೆಸ್ಸು ಮತ್ತು ಫೋನ್ ನಂಬರೆಲ್ಲ ನಾನು ಇಲ್ಲೇ ಸ್ಕ್ರಾಲ್ ಮಾಡ್ತಾ ಇರ್ತೀನಿ. ಪ್ಲಸ್ ಡಿಸ್ಕ್ರಿಪ್ಷನಲ್ಲೂ ನಾನು ಲೊಕೇಶನ್ ಹಾಕಿರ್ತೀನಿ. ದಯವಿಟ್ಟು ಹೋಗಿ ನಿಮಗೇನಾದರೂ ಇದನ್ನು ಬುಕ್ ಮಾಡಬೇಕು ಅಥವಾ ಟೆಸ್ಟ್ ಡ್ರೈವ್ ಮಾಡಬೇಕು ಅಂತಂದರೆ ದಯವಿಟ್ಟು ಅವ್ರಿಗೆ ಫೋನ್ ಮಾಡಿ, ಶೋರೂಮ್ಗೆ ವಿಸಿಟ್ ಮಾಡಿ. ಸೊ ಈಗ ಮೇನ್ ರೋಡ್ಗೆ ಬಂದರೆ ಈಗ ಅಲ್ಲಿ ಮುಂದೆ ಹೋಗಿ ಯೂ ಟರ್ನ್ ತೊಗೋಬೇಕು. ಯೂ ಟರ್ನ್ ತೊಗೊಂಡ್ರೆ ಹೈವೇ ಸಿಗುತ್ತೆ. ಇದೇ ಹೈವೇ. ಇಲ್ಲಿ ಫ್ಲೈಓವರ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸೂ ಚೆನ್ನಾಗಿದೆ. ಈಗ ನೋಡಿದ್ರಲ್ಲ, ಸೊ ಒಂದು ದೊಡ್ಡ ಹಂಪ್ಸಲ್ಲಿ ನೀಟಾಗಿ ಎಲ್ಲೂ ಟಚ್ ಆಗಿಲ್ಲ ಕೆಳಗಡೆ. So ground clearance okay.
ಸೊ ಹೈವೇಲಿ ನೋಡಿ ಆರಾಮಾಗಿ 70, 75 ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ನಾರ್ಮಲ್ ಒಂದು ಮೊಪೆಡು ಅಥವಾ ಒಂದು ನಾರ್ಮಲ್ 100 cc bikes ಏನಿರುತ್ತೆ ಅದರದ್ದು ನಿಮಗೆ ಆಲ್ಮೋಸ್ಟ್ ಒಂದು 80, 85ವರೆಗೂ ಸ್ಪೀಡ್ ಇರುತ್ತೆ. ಸೊ ಇದ್ರ ಟಾಪ್ ಸ್ಪೀಡ್ ಕೂಡ 85 ಕ್ಲೇಮ್ ಮಾಡಿದ್ದಾರೆ. ಸೊ ಏನಂತಂದರೆ ಸ್ವಲ್ಪ ನಿಮಗೆ 60, 70ವರೆಗೂ ಫಾಸ್ಟಾಗಿ ರೀಚ್ ಆಗುತ್ತೆ. 70 ಮೇಲೆ ಸ್ವಲ್ಪ ನಿಧಾನಕ್ಕೆ ಲಾಂಗ್ ಡಿಸ್ಟೆನ್ಸ್ ಬೇಕಾಗುತ್ತೆ. ಸೊ ಆವಾಗ ನಿಮಗೆ ರೀಚ್ ಆಗುತ್ತೆ. But 70 is a sufficient speed ಆ ಒಂದು ಎಲೆಕ್ಟ್ರಿಕ್ ಬೈಕಿಗೆ. ಆರಾಮಾಗಿ ನಿಮಗೆ ವಿತ್ ಮೈಲೇಜು 70 ಸ್ಪೀಡ್ ಬರ್ತಾಯಿದೆ, ಅದು ಇಷ್ಟೊಂದು ಕಮ್ಮಿ ರೇಟ್ಗೆ ಅಂತಂದರೆ ತುಂಬ ಯೂಸ್ಫುಲ್ಲು. ಸೊ ಇದ್ರ ಗಾಡಿ ರೇಟ್ ಬಂದ್ಬಿಟ್ಟು ನಿಮಗೆ 1,49,000 ರೂಪಾಯಿ ಎಕ್ಸ್ ಶೋರೂಮ್ ಇರುತ್ತೆ. ಇದರಲ್ಲಿ ಇನ್ನೂ ಹಲವಾರು ಫೀಚರ್ಸ್ಗಳಿದೆ. Hill assist, down hill assist, up hill assist ಅಂತ ಇದೆ. ಪಾರ್ಕ್ ಅಸಿಸ್ಟ್ ಕೂಡ ಇದೆ. ಪಾರ್ಕ್ ಅಂದರೆ ಪಾರ್ಕಿಂಗ್ ಮೋಡಲ್ಲಿ ಹಾಕ್ಬಿಟ್ಟು ನೀವು ಜಸ್ಟು ಹಿಂದೆಗಡೆ ಕಾಲಲ್ಲೇ ಹಿಂದೆಗಡೆ ತಳ್ತೀರಿ ಅಂತಂದರೆ ಅಪ್ಪಿದ್ರೂ ಸಹ ಒಂದು ನಿಮಗೆ ಆ ಹಬ್ಬಿಂದಲೇ ನಿಮಗೆ ಪವರ್ ಬರುತ್ತೆ. ಅಂದರೆ ಗಾಡಿಯಿಂದ ಸ್ವಲ್ಪ ಪವರು ಸಿಗುತ್ತೆ, ಬಟ್ ಆನ್ ಆಗಿರಬೇಕು. ಸೊ ಗಾಡಿಯಿಂದನೂ ಸ್ವಲ್ಪ ಪುಷ್ ಪವರ್ ಸಿಗುತ್ತೆ. ಸೊ ನಿಮಗೆ ಈಸಿ ಆಗುತ್ತೆ. ಯಾವುದೇ ಹಪ್ಪು ಹಿಂದೆಗಡೆ ಎತ್ತಬೇಕಂತಂದ್ರೂ ನಿಮಗೆ ಅಸಿಸ್ಟು ಸಿಗುತ್ತೆ. ಸೊ ಪಾರ್ಕ್ ಅಸಿಸ್ಟ್ ಕೂಡ ತುಂಬ ಚೆನ್ನಾಗಿದೆ. ರಿವರ್ಸ್ ಮೋಡ್ ಕೂಡ ಇದೆ. ಇದು ಆರ್ ಅಂತ ಇದೆಯಲ್ಲ ಇಲ್ಲಿ ಬಟನ್ನು, ಸೊ ಈ ಬಟನ್ ಒತ್ಬಿಟ್ಟು ಎಕ್ಸಲೇಟ್ರ್ ಕೊಟ್ಟೆ ರಿವರ್ಸ್ ಮೋಡ್ ಕೂಡ ಆನ್ ಆಗುತ್ತೆ. ಸೊ LED light ಸಿಗುತ್ತೆ, ಮತ್ತು ನಿಮಗೆ ಟ್ಯಾಂಕ್ ಹತ್ರ ಒಂದು ಅಸ್ಥೆಟಿಕ್ ಲೈಟ್ ಸಿಗುತ್ತೆ, ಸಖತ್ತಾಗಿದೆ. ರಿಫ್ಲೆಕ್ಟರ್ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಸ್ವಲ್ಪ ಅಪೀಲಿಂಗ್ ಆಗಿದೆ ಗಾಡಿ. 32 ಕಿಲೋಮೀಟ್ರ್ ಬಂದಿದ್ದೀನಿ, ಇನ್ನೂ ಹೋಗ್ತಾ ಇದ್ದೀನಿ. ಸೊ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ, ಯಾವಾಗ ಅರ್ಧ ಹೋಗಿ ಹಿಂಗೆ ಅರ್ಧ ರಿಟರ್ನ್ ಬರ್ತೀನಿ. ಸೊ ಒಂದು 100 ಕಿಲೋಮೀಟರ್ಸ್ ಟಾರ್ಗೆಟ್ ಇಟ್ಟಿದ್ದೀನಿ, 100, 105 ಕಿಲೋಮೀಟರ್ಸು. ಅದೇ ಸ್ಪೀಡ್ ಮೋಡಲ್ಲಿ ಹೇಳಿರೋದು. ಸೊ ಸ್ಪೀಡ್ ಮೋಡಲ್ಲೇ ಹೋಗ್ತಾ ಇದ್ದೀನಿ. ನೋಡಿ ನಿಮ್ಗೆ ಆಲ್ಮೋಸ್ಟ್ ಒಂದು 75, 78, 79, 77, <laughs> ಸೊ 77, 78, 80ವರೆಗೂ ಸ್ಪೀಡ್ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಈಗ ಯೂಟರ್ನ್ ತೊಗೊಂಡು ಮುಂದೆ ಬಂದು ಹೋಗ್ತಾ ಇದ್ದೀವಿ ಶೋರೂಮ್ಗೆ. ಈಗ ಆಲ್ಮೋಸ್ಟ್ 68 ಕಿಲೋಮೀಟ್ರ್ ಓಡಿದೆ ಈ ಗಾಡಿ. ಸೊ ಈಗ ಶೋರೂಮ್ಗೆ ಹೋಗೋ ಅಷ್ಟೊತ್ತಿಗೆ ನಮಗೆ ಟಾರ್ಗೆಟು 100ರಿಂದ 105 ಏನು ಹೇಳಿದ್ದಾರೆ ಸ್ಪೀಡ್ ಮೋಡಲ್ಲಿ. ಸೊ ಅವಾಗಿಂದ ನೋಡ್ತಾ ಇರ್ಬೋದು ನೀವು, ಸ್ಪೀಡ್ ಮೋಡಲ್ಲೇ ಇದ್ದೀನಿ ನಾನು. ಸೊ ಇವಾಗ ನಾನು ಶೋರೂಮ್ಗೆ ಹೋದರೆ ಒಂದು 105 ಕಿಲೋಮೀಟ್ರ್ ಆಗುತ್ತೆ. ಸೊ ಯೂಟರ್ನ್ ತೊಗೊಂಡು ಅವಾಗೆ ಬರ್ತಾ ಇದ್ದೀವಿ ಹಂಗೆ. ಸಖತ್ ಸ್ಮೂತಾಗಿ ಡ್ರೈವ್ ಇದೆ. ಮತ್ತು ಬ್ಯಾಟ್ರಿ ಕೂಡ AI technology use ಮಾಡಿರೋದಂತೆ ಬ್ಯಾಟ್ರಿ ಕೂಡ. ಸೊ ನಿಮಗೆ ಮೈಲೇಜ್ ಕೊಡೋಕ್ಕೋಸ್ಕರ ಅದು ಯಾವ ಥರ ಸ್ಪೀಡ್ ಬೇಕು ಅದು ಮೇಂಟೈನ್ ಮಾಡ್ತಾ ಇರುತ್ತೆ. ಸೊ ಬ್ಯಾಟ್ರಿ ಕಮ್ಮಿ ಆಗ್ತಿದ್ದಂಗೆ ಸೊ ಅದೊಂದು AI technology ಏನಿದೆ, ಸೊ ಅದು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದೆ.
ಸೊ ಈಗ ಸೀದಾ ಶೋರೂಮ್ ಹತ್ರ ಹೋಗೋಣ. ಸೊ ಬೇರೆ ಏನು ಫೀಚರ್ಸ್ ಎಲ್ಲ ನಾರ್ಮಲ್ಲು ನಿಮಗೆಲ್ಲ ಹೇಳಿದ್ದೀನಿ ಆಗಲೇ. ಕೀದು, ರಿಮೋಟ್ ಆ್ಯಕ್ಸಸ್ಸು, ಮತ್ತು ಪಾರ್ಕ್ ಅಸಿಸ್ಟ್ ಇದೆ, ಹಿಲ್ ಅಸಿಸ್ಟ್ ಇದೆ, ಡೌನ್ ಹಿಲ್ ಅಸಿಸ್ಟ್ ಇದೆ. ಸೊ ತುಂಬ ಫೀಚರ್ಸ್ ಪ್ಯಾಕ್ಡ್ ಆಗಿದೆ ಇದು. ಈ ಗಾಡಿ ಮಾತ್ರ ಸ್ವಲ್ಪ ಸಖತ್ ರೋಡ್ ಪ್ರೆಸೆನ್ಸ್ ಕೂಡ ಚೆನ್ನಾಗಿದೆ, ಮತ್ತು ಗಾಡಿ ಫೀಲ್ ಆಗುತ್ತೆ ಒಂದು ಓಡಿಸೋವಾಗ. ಸೊ ಗಾಡಿ ಅದೊಂದು ಆ ವೆಯ್ಟು ಇದೆಲ್ಲ ಒಂದು ರೋಡಲ್ಲಿ ಹೋಗ್ತಾಯಿದ್ರೆ ಸಖತ್ ಫೀಲ್ ಆಗುತ್ತೆ. ಮತ್ತು ಸೀಟು ಅಷ್ಟೇ ಕುಷನಿಂಗ್ ಸೂಪರ್ ಆಗಿದೆ, ಸೀಟು ಡಿಸೈನು ಸೂಪರ್ ಆಗಿದೆ. ಅವಾಗಿಂದ ಓಡಿಸ್ತಾ ಇದ್ದೀನಿ. ಸೊ ಏನು ಅಷ್ಟೊಂದು ನಿಮಗೆ ಬ್ಯಾಕ್ ಪೇನು ಅಥವಾ ಬಾಟಮಲ್ಲಿ ಅಷ್ಟೊಂದು ಪೇನು ಆಗ್ತಾಯಿಲ್ಲ. ಮತ್ತು ಅದು ಗೊತ್ತಾಗುತ್ತಲ್ಲ, ಒಂದು ಸ್ವಲ್ಪ ದೂರ ಹೋಗ್ತಿದ್ದಂಗೆ ಸ್ವಲ್ಪ ಉರಿಯೋದು ಅದು ಇದು ಆಗ್ತಾ ಇರುತ್ತೆ. ಸೊ ಇದರಲ್ಲಿ ಏನು ಆ ಥರ ಆಗ್ತಾಯಿಲ್ಲ, ಆರಾಮಾಗಿ ಹೋಗ್ತಾ ಇದ್ದೀನಿ. ಸೊ ಆಲ್ಮೋಸ್ಟು ಇವಾಗ 109 ಕಿಲೋಮೀಟ್ರ್ ಓಡಿದೆ. ಸೊ -12 ಅಂದ್ಕೊಂಡ್ರೆ ನಿಮ್ಗೆ ಹತ್ತತ್ರ 97 ಕಿಲೋಮೀಟ್ರ್ ಓಡಿದೆ ಇವಾಗ. ಇನ್ನು ಶೋರೂಮ್ ಇಲ್ಲಿಂದ ಒಂದು 7ರಿಂದ 8 ಕಿಲೋಮೀಟ್ರ್ ಇರ್ಬೋದು. ಸೊ ಎಕ್ಸಾಕ್ಟಾಗಿ 105 ಕಿಲೋಮೀಟ್ರ್ ಹೋಗಿ ಬಂದಿದ್ದೀನಿ. ಶೋರೂಮ್ ಹತ್ರ ಹೋಗ್ಬಿಟ್ಟು ಬ್ಯಾಟ್ರಿ ಎಷ್ಟು ಪರ್ಸೆಂಟ್ ಇದೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇನ್ನೂ ಬ್ಯಾಟ್ರಿ ಇದೆ. ಸೊ ಸೀದಾ ಇವಾಗ ಶೋರೂಮ್ ಹತ್ರ ಹೋಗ್ತಾ ಇದ್ದೀನಿ. ಸೊ ನಮ್ಮ ಇವತ್ತಿನ ಟಾರ್ಗೆಟ್ ಏನಿತ್ತು ಅದು ಆಲ್ಮೋಸ್ಟ್ ಅಚೀವ್ ಆಗ್ತಾಯಿದೆ. ಸೊ ಬನ್ನಿ ಸೀದಾ ಶೋರೂಮ್ ಹತ್ರ ಹೋಗ್ಬಿಟ್ಟು ಎಷ್ಟು ಬ್ಯಾಟ್ರಿ ಪರ್ಸೆಂಟೇಜ್ ಮಿಕ್ಕಿದೆ ಅಂತ ಎಲ್ಲ ಡೀಟೇಲ್ಸ್ ಕೊಡ್ತೇನೆ. ಓಕೆ, ಸೊ ಇದು LED light ತೋರ್ಸೋಕ್ಕೆ ಅಂತ ನಿಲ್ಲಿಸಿದೆ ನೋಡಿ. LED light ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟೋರ್ಗೂ ಸ್ಪ್ರೆಡ್ ಆಗ್ತಾಯಿದೆ ಅಂತ. ಸೊ ಇದು ಈಗ ಹೈ ಬೀಮಲ್ಲಿದೆ, ಸಾರಿ ಲೋ ಬೀಮಲ್ಲಿದೆ, ಇದು ಹೈ ಬೀಮು ನೋಡಿ. ಸೊ ತುಂಬ ನೀಟಾಗಿ ಸ್ಪ್ರೆಡ್ ಆಗ್ತದೆ. ಪ್ಲಸ್ಸು ಇದು ನೋಡಿ, ಟ್ಯಾಂಕ್ ಪಕ್ಕ ಇರೋಂಥ ಈ ಒಂದು ಲೈಟ್ ಇದೆಯಲ್ಲ, ಸಖತ್ತು ಒಂಥರ ಲುಕ್ಕೇ ಸಖತ್ತಾಗಿದೆ ಇಲ್ಲಿ. ಇದು ಫುಲ್ಲು LED ಮುಂದೆಗಡೆ ಲೈಟ್ಸು ನೋಡಿ. ಈ ಕಡೆ ಸೈಡಿಂದ ನೋಡಿದ್ರೆ ಸೈಡು ನಿಮಗೆ ಇದು ಬ್ಲಾಕ್ ಮಾಡ್ತೀನಿ ನೋಡಿ, ಸೈಡಲ್ಲಿ ಇದೆಯಲ್ಲ ಅದು ಟ್ಯಾಂಕ್ ಹತ್ರ ಇರೋ ಲೈಟು ನೋಡಿ, ಈ ಸೈಡು ಇದೆ. ಸೊ ಮಸ್ತಾಗಿದೆ. Okay, so almost range complete ಆಗ್ತಾ ಬಂತು. ಈಗ ಶೋರೂಮ್ ಹತ್ರ ಹೋಗಿ ನಿಲ್ಲಿಸ್ಬಿಡೋಣ ಗಾಡಿ. ಓಕೆ, ಸೊ 120 ರೇಂಜ್ ಇದೆ. ಸೊ ಇದು ಗಾಡಿ ಬಂದ್ಬಿಟ್ಟು 12 ಕಿಲೋಮೀಟ್ರ್ ಓಡಿತ್ತು ಸ್ಟಾರ್ಟಿಂಗ್ ನಾನು ತೊಗೊಂಡೋದಾಗ. ಈಗ 120 ಓಡಿದೆ, ಅಲ್ಲಿಗೆ 108 ಕಿಲೋಮೀಟ್ರು ಮೈಲೇಜ್ ಕೊಟ್ಟಿದೆ. ಸೊ 108 ಕಿಲೋಮೀಟ್ರ್ ಮೈಲೇಜ್ ಕೊಟ್ಟಿದೆ. ಈಗ ಸದ್ಯಕ್ಕೆ ನಾನು ಇದರ ಬ್ಯಾಟ್ರಿ ಪರ್ಸೆಂಟೇಜ್ ಕೂಡ ನೋಡ್ತೀನಿ. ಸೊ ಇದರ ಬ್ಯಾಟ್ರಿ ಪರ್ಸೆಂಟೇಜ್ ಈಗ ಬರುತ್ತೆ, ಬಂತು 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 7.5% ನೋಡಿ, 7.5% ಬ್ಯಾಟ್ರಿ ಇನ್ನೂ ಮಿಕ್ಕಿದೆ. ಸೊ ಇನ್ನೂ ಒಂದು ಸುಮಾರು ಒಂದು 10-15 ಅಂದಾಜು ಮೇಲೆ ಒಂದು 10-15 ಕಿಲೋಮೀಟ್ರ್ ರೇಂಜ್ ಇನ್ನೂ ಕೂಡ ಬಾಕಿ ಇದೆ. ಸೊ ತುಂಬ ಸಖತ್ತಾಗಿದೆ ಇದು ನೋಡಿ. ಈ ಸೈಡ್ ಲೈಟ್ ಹೇಳಿದ್ನಲ್ಲ, ಇದೆ ನೋಡಿ, ಅದು ಟ್ಯಾಂಕಲ್ಲಿರೋ light. Okay, so almost range complete ಆಯಿತು. 105 ಕಿಲೋಮೀಟ್ರ್ ನಮ್ಮ ಟಾರ್ಗೆಟ್ ಏನಿದೆ ಅದು ರೀಚ್ ಆಗಿದೆ.
ಪ್ಲಸ್ ತುಂಬ ಸಖತ್ತಾಗಿದೆ ಗಾಡಿ. ನಾನು ಸಜೆಸ್ಟ್ ಮಾಡೋದು ನೀವು ಪ್ಯೂರ್ EVಗೆ ಹೋಗಂಗಿದ್ರೆ ಈ ಟ್ರಸ್ಟ್ಗೆ ಹೋಗಿ ಅಂತ. ಸೂಪರಾಗಿದೆ ಗಾಡಿ. ನಿಮಗೆ ಸಸ್ಪೆನ್ಷನ್ ಕೂಡ ಚೆನ್ನಾಗಿದೆ. ಪ್ಲಸ್ ಎರಡು ಕಡೆ ಡಿಸ್ಕ್ ಬ್ರೇಕ್ ಕೂಡ ಸಿಗುತ್ತೆ ನಿಮಗೆ. ಹಿಂದೆ ಮತ್ತು ಮುಂದೆಗಡೆ ನೋಡಿ, ಹಿಂದೆಗಡೆನೂ ಡಿಸ್ಕ್ ಬ್ರೇಕ್ ಸಿಗುತ್ತೆ. ಸೊ ನಿಮಗೇನಾದರೂ ಈ ಗಾಡಿ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನಾನು ಇವಾಗ ಸದ್ಯಕ್ಕೆ ಗಾಡಿ ಬಂದ್ಬಿಟ್ಟು ಮಾಲೂರು ಶೋರೂಮಲ್ಲಿ, ಕೋಲಾರ ಹತ್ರ ಇರೋ ಮಾಲೂರು ಶೋರೂಮ್ ಹತ್ರ, ಅಂದರೆ ಸಾರಿ ಮಾಲೂರು ಶೋರೂಮಲ್ಲಿ ಮಾಡ್ತಾ ಇರೋದು ಈ ಗಾಡಿ ರಿವ್ಯೂನ. ಸೊ ಡೀಟೇಲ್ಸ್ ಹಾಕಿರ್ತೀನಿ. ಸೊ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೇನಾದರೂ ಬೇಕಾದರೆ ಇಲ್ಲಿ ಬಂದು ಬುಕ್ ಮಾಡ್ಬೋದು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಇನ್ನೂ ಏನಾದರೂ ಬಾಕಿ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಾನು ನಿಮಗೆ ಕಮೆಂಟಲ್ಲಿ ರಿಪ್ಲೈ ಮಾಡ್ತೀನಿ. ಸೊ ನೋಡಿ, ಇದೇ ಶೋರೂಮು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸೋಣ. ಇದೇ ಥರ Kannada motovloggers ಮತ್ತು Kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.